ನಂಜನಗೂಡಿನ ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳ ಬೇಜವಾಬ್ದಾರಿ ಹಾಗೂ ಭ್ರಷ್ಟಾಚಾರದ ಹಾವಳಿ ವಿಪರೀತವಾಗಿದ್ದು, ರೈತರ ಹಾಗೂ ಬಡವರ ಕೆಲಸ ಕಾರ್ಯಗಳು ನಡೆಯುತ್ತಿಲ್ಲ ಎಂದು bjp ಮುಖಂಡ ಹಾಗೂ ರಾಜ್ಯ ಕಾಂಪೋಸ್ಟ್ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ ಮಹದೇವಯ್ಯ ಆರೋಪಿಸಿದ್ದಾರೆ. ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಂಜನಗೂಡು ತಾಲೂಕಿನ ಕಾಡಂಚಿನ ಹಲವು ಗ್ರಾಮಗಳಲ್ಲಿ ಆನೆಗಳು ಮತ್ತು ಚಿರತೆಗಳ ಹಾವಳಿ ವಿಪರೀತವಾಗಿದ್ದು, ಇದರಿಂದ ಆ ಭಾಗದ ರೈತರಿಗೆ ಬಹಳ ತೊಂದರೆಯಾಗುತ್ತಿದೆ. ಆನೆಗಳ ದಾಳಿಗೆ ಸಿಲುಕಿ ನಷ್ಟವಾದ ರೈತರ ಬೆಳೆ, ಸೋಲಾರ್ ತಂತಿ ಬೇಲಿ, ಪಂಪ್ ಸೆಟ್ ಸೇರಿದಂತೆ ಯಾವುದಕ್ಕೂ ಸರಿಯಾದ ಪರಿಹಾರ ಸಿಗುತ್ತಿಲ್ಲ. ಆನೆಗಳ ದಾಳಿ ತಡೆಗಟ್ಟುವಲ್ಲಿ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿಯೇ ಕಾರಣ ಎಂದು ತಿಳಿಸಿದರು. ಇನ್ನು ತಾಲೂಕಿನಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದಾಗಿ ಹಲವರು ಕುಟುಂಬಗಳು ಗ್ರಾಮಗಳನ್ನೇ ತೊರೆದು ಸಾವು ನೋವುಗಳ ಸಹ ಸಂಭವಿಸಿದೆ. ಇದಕ್ಕೆ ಸಂಬಂಧಿಸಿದ ಜಿಲ್ಲಾಧಿಕಾರಿಗಳು ಅಥವಾ ತಹಸೀಲ್ದಾರ್ ಅವರ ಕಠಿಣ ಕ್ರಮ ವಹಿಸಬೇಕು ಎಂದರು. ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷಗಳೇ ಕಳೆಯುತ್ತಿದ್ದರೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್.ಸಿ. ಮಹದೇವಪ್ಪ ಅವರು ತಾಲೂಕು ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಇದುವರೆಗೆ ಒಂದು ಕೆಡಿಪಿ ಸಭೆಯನ್ನು ಕರೆದಿಲ್ಲ ಎಂದು ಆರೋಪ ಮಾಡಿದರು. ಅಲ್ಲದೆ ಸರ್ಕಾರಿ ಕಚೇರಿಗಳಲ್ಲಿ ಲಂಚ ಇಲ್ಲದೆ ಯಾವುದೇ ಒಬ್ಬ ಬಡ ಹಾಗೂ ರೈತರ ಕೆಲಸ ಕಾರ್ಯಗಳು ನಡೆಯುತ್ತಿಲ್ಲ. ಲಂಚ ಕೊಟ್ಟವರು ಹಾಗೂ ಮಧ್ಯವರ್ತಿಗಳ ಕೆಲಸಗಳು ಮಾತ್ರ ನಡೆಯುತ್ತಿವೆ ಎಂದು ಗಂಭೀರ ಆರೋಪ ಮಾಡಿದರು.
ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಂಜನಗೂಡು ಕ್ಷೇತ್ರದಲ್ಲಿ ವಿಶೇಷವಾಗಿ ಕಾಡಂಚಿನ ಗ್ರಾಮಗಳಾಗಿರ್ತಕ್ಕಂಥ ಯಡಿಯಾಲ, ನಾಗನಾಪುರ, ದೇವರಾಯಪುರ, ಮಡುನಹಳ್ಳಿ, ಅಲ್ರೆ, ಮಲ್ಲಳ್ಳಿ, ದೇವೇಗೌಡನಪುರ, ಬಲ್ಕುಂಡಿ, ಬಸವನಹಳ್ಳಿ, ಮಾಕನ್ಪುರ, ಸಿದ್ದಯ್ಯನುಂಡಿ, ಕೂಡ್ಲೂರು ಮತ್ತು ಕೃಷ್ಣಾಪುರ, ಇಷ್ಟು ಗ್ರಾಮಗಳು ಈ ಕಾಡಂಚಿನ ಪ್ರದೇಶಗಳಲ್ಲಿರ್ತಕ್ಕಂಥ ಈ ಗ್ರಾಮಗಳ ರೈತರ ಬವಣೆ ಹೇಳಕ್ ತೀರ್ದು ಇವತ್ತು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅವರು ಬೆಳೆದಿರ್ತಕ್ಕಂಥ ಫಸಲ್ನ ಆ ಭಾಗದಲ್ಲಿರ್ತಕ್ಕಂಥ ಕಾಡಂಚಿನ ಪ್ರಾಣಿಗಳಾಗಿರ್ತಕ್ಕಂಥ ಆನೆಗಳು ಮತ್ತು ಚಿರತೆಗಳು ಸಹ, ಆನೆಗಳು ಪ್ರತಿ ರೈತ ಬೆಳೆದಿರ್ತಕ್ಕಂಥ ಜಮೀನೊಳಗಡೆ ನುಗ್ಗಿ ಅದನ್ನೆಲ್ಲ ತುಳಿದು ಹಾಳು ಮಾಡಿ ಮೇಯ್ಕೊಂಡು ಹೋಗ್ತಕ್ಕಂಥ ಪರಿಣಾಮ ಅಲ್ಲಿ ನಿರ್ಮಾಣ ಆಗಿದೆ. ಮಧ್ಯಾಹ್ನ ಟೈಮೆ ಸಾಯಂಕಾಲ 5 ಗಂಟೆ ಆಯ್ತು ಅಂದ್ರೆ ಒಂದ್ ಕಡೆ ಮೇನ್ ರೋಡಲ್ಲಿ ಜನಗಳು ತಿರುಗಾಡೋದು ಕಷ್ಟ, ಒಂದ್ ಕಡೆ ಚಿರತೆ ಹಾವಳಿ ಅಂತ ಹೇಳ್ತಾರೆ ಆ ರೈತರು, ಇನ್ನೊಂದ್ ಕಡೆ ಆನೆಗಳು ರೋಡ್ಗೆ ಬಂದ್ಬಿಡ್ತದೆ. ಅಲ್ಲಿ ಇದನ್ನ ಕಂಟ್ರೋಲ್ ಮಾಡಿ ನಮ್ಮ ಬೆಳೆ ಎಲ್ಲ ನಾಶ ಆಗ್ತದೆ, ನಾವು ರೈತರು ನಾವು ಜೀವನ ಮಾಡೋದು ಕಷ್ಟ ಆಗ್ತದೆ ಅಂತ ಹೇಳಿ ರೈತರು ಹೋಗಿ ಕೇಳ್ಕೊಂಡ್ರೆ ಬರ್ತಾರೆ, ಮೈಸೂರಲ್ಲಿ ಜಿಲ್ಲಾಧಿಕಾರಿಗಳ ಆಫೀಸಲ್ಲಿ ಕರ್ಕೋತಾರೆ, ಮಾತುಕತೆ ಆಡ್ತಾರೆ, ಹೊರಟೋಗ್ತಾರೆ. ತಾಲೂಕುವಾರು KDP ಸಭೆಗಳು ಮಾಡಬೇಕು. ತಾಲೂಕುವಾರು KDP ಸಭೆಗಳು ಮಾಡಿದಾಗ ತಾನೇ ಗೊತ್ತಾಗ್ತದೆ ಅವ್ರಿಗೆ ಆ ತಾಲೂಕಿನ ಕಷ್ಟ ಸುಖಗಳು. ನೀವು ಅದನ್ನ ಮಾಡಕ್ಕೆ ಬರಲಿಲ್ಲ ಅಂತ ಹೇಳಿದ್ಮೇಲೆ ನಿಮ್ಗೆ ಕಷ್ಟ ಸುಖ ಎಲ್ಲಿ ಗೊತ್ತಾಗುತ್ತೆ? ದಯಮಾಡಿ ಇಂಥ ಸಭೆಗಳನ್ನ ಮಾಡಬೇಕು. ಇಲ್ಲ ಅಂದ್ರೆ ಕನ್ಸರ್ನ್ ತಹಸೀಲ್ದಾರ್ಗಳಿಗೆ ತುರ್ತಾಗಿ ತಿಂಗಳಿಗೊಂದ್ಸತಿ 2 ತಿಂಗಳಿಗೊಂದ್ಸತಿ ನೀವು KDP ಸಭೆಗಳನ್ನ ಮಾಮೂಲಿ ಇದೆ, KDP ಸಭೆ ಮಾಡ್ತಾರೆ, ಆದ್ರೆ ಬೆರಳಷ್ಟು ಅಧಿಕಾರಿಗಳು ಮಾತ್ರ ಅದಕ್ಕೆ ಪಾರ್ಟಿಸಿಪೇಷನ್ ಮಾಡ್ತಾರೆ. ಹಿಂದೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಇತ್ತು, ಜನಪ್ರತಿನಿಧಿಗಳು ಇರ್ತಿದ್ರು. ಅಟ್ಲೀಸ್ಟ್ ಅವರಾರು ಬಂದು ಕೇಳ್ತಾರಪ್ಪ ಅಂತಕ್ಕಂಥ ಒಂದು ಹೆದರಿಕೆ ಅಧಿಕಾರಿಗಳಿಗಿತ್ತು. ಆದ್ರೆ ಇವತ್ತು ಅದು ಸಹ ಇಲ್ಲ. ಕಾರಣ ಏನಂದ್ರೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಮಾಡಿಲ್ಲ, ಜನಪ್ರತಿನಿಧಿಗಳು ಇಲ್ಲ. ಈ ಹಳ್ಳಿಗಾಡಿನ ಜನರ ಗೋಳನ್ನ ಕೇಳ್ತಕ್ಕಂಥವ್ರು ಯಾರು ಅಂತಕ್ಕಂಥದ್ದು ಇವತ್ತು ಒಂದು ಪ್ರಶ್ನಾರ್ಥಕವಾದ ಒಂದು ಚಿಹ್ನೆ ಆಗಿದೆ ಇವತ್ತು. ಅದರಿಂದ ಈ ಎಲ್ಲ ಮೈಕ್ರೋ ಫೈನಾನ್ಸ್ ಬ್ಯಾಂಕ್ಗಳ ಹಾವಳಿ ಕೂಡಲೇ ಕೆಲವರು ಹೇಳ್ತಾರೆ TCDB ಅಂತ ಹೇಳ್ತಾರೆ, ಹೋಗಲ್ಲ ಅಂತ ಹೇಳ್ತಾರೆ. ಬಹಳಷ್ಟು ಜನ ಹೋಯ್ತಾರೆ ಅವರು ಸಿಟ್ಟು, ಯಾಕೆಂದ್ರೆ ಅವ್ರಿಗೆ ಅಲ್ಲಿಗೆಲ್ಲ ಲೋನ್ ಮುಖಾಂತರ ಗಾಡಿಗಳು ಕೊಟ್ಟು ಬಿಡ್ತಾರೆ. ಆ ಗಾಡಿ ತಕ್ಕಂಡು ಹೋಗ್ಬಿಡೋದು ಮಾರಾಟಕ್ಕೆ. ಪಾಪ ಹೆಣ್ಮಕ್ಳು ಎದುರ್ಕೊಂಡು ಸಾಯಂಕಾಲ ಗಂಡ ಬಂದ್ರೆ ಎದುರ್ಕೊಂಡು ಅವರೆಲ್ಲ ಹೋಗ್ಬಿಡ್ತಾರೆ ಅವ್ರಿಗೆ. ಈ ತರ ವಾತಾವರಣ ಕ್ರಿಯೇಟ್ ಆಗಿದೆ. ಅದರ ಈ ಕೂಡಲೇ ಸ್ಟಾಪ್ ಮಾಡಬೇಕು. ನಮ್ಮ ಹಳ್ಳಿಲಿ ಹೋಗ್ತಕ್ಕಂಥ ಎಲ್ಲ ನಮ್ಮ ಅಣ್ಣ ತಮ್ಮಗಳು, ಅಕ್ಕ ತಂಗಿಯರು ದಯಮಾಡಿ ತಾವ್ಯಾರು ಸಹ ಹೋಗಬಾರ್ದು. ಧೈರ್ಯದಲ್ಲಿ ನಿಮ್ಮ ನಿಮ್ಮ ಊರಲ್ಲೇ ತಾವು ಇರಬೇಕು. ಯಾವುದೇ ಕಾರಣಕ್ಕೆ ಯಾರಾದ್ರು ಬಂದು ನಿಮಗೆ ತೊಂದರೆ ಕೊಟ್ಟರೆ ಇಮಿಡಿಯೇಟ್ ಆಗಿ ನಮ್ಮಂಥವ್ರಿಗೆ ಫೋನ್ ಮಾಡಬೇಕು, ಇಲ್ಲ ಪೊಲೀಸ್ ಸ್ಟೇಷನ್ ಫೋನ್ ಮಾಡಬೇಕು. ಕನ್ಸರ್ನ್ ತಹಸೀಲ್ದಾರ್ ಅಥವಾ VA phone ಮಾಡಿ ಅವ್ರ ಕಷ್ಟ ಸುಖನ ಹೇಳ್ಕೊಳ್ಬೇಕು. ಬಂದವ್ರನ್ನ ಹಿಂದೆ ಕಳಿಸ್ತಕ್ಕಂಥ ವಾತಾವರಣನ ನೀವು ನಿಮ್ಮ ಊರುಗಳಲ್ಲೇ ಕ್ರಿಯೇಟ್ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಬೇಡಿಕೆ. ಇದೊಂದು ಸರ್. ಮತ್ತೆ ಇರ್ತಕ್ಕಂಥ ಅರಣ್ಯ ವಲಯ ಅಧಿಕಾರಿಗಳನ್ನ ಕರೆಸಿ ಚರ್ಚೆ ಮಾಡಿ, ಇಂತಿಂಥ ಸಂದರ್ಭದಲ್ಲಿ ನೀವು ರೈತರಿಗೆ ಅನ್ಯಾಯ ಆಗಬಾರ್ದು, ರೈತರು ಬೆಳೆದ ಬೆಳೆಗೆ ಮನೆಗಳು ನಾಶ ಆಗಬಾರ್ದು, ಆ ರೀತಿ ನೋಡ್ಕೋಬೇಕು ಅಂತೇಳಿ ಅವ್ರಿಗೆ ಕಟ್ಟುನಿಟ್ಟಿನ ಆದೇಶವನ್ನು ಕೊಡ್ತಕ್ಕಂಥ ಅಧಿಕಾರಿಗಳು ಮತ್ತು ಜವಾಬ್ದಾರಿಯುತ ಮನುಷ್ಯರುಗಳು ಯಾರೂ ಇಲ್ಲ. ಇದನ್ನ ಮಾಡಬೇಕು. ಇಲ್ಲಾಂದ್ರೆ ಆ ರೈತರು ಈ ಮೈಕ್ರೋ ಫೈನಾನ್ಸ್ ಅಲ್ಲಿ ಇದಾಗ್ತಾರೆ, ಬಡವರೆಲ್ಲ ಮನೆ ಖಾಲಿ ಮಾಡ್ತಾರಲ್ಲ, ಆ ರೀತಿ ಅವರು ಸಹ ಮನೆ ಖಾಲಿ ಮಾಡ್ತಕ್ಕಂಥ ಒಂದು ಆ ವ್ಯವಸ್ಥೆ ಬರ್ತದೆ. ಇದು ಬರ್ಲಿಲ್ದಂಗೆ ನೋಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅರಣ್ಯ ಇಲಾಖೆ ಅಧಿಕಾರಿಗಳ ಒಂದು ಕರ್ತವ್ಯ. ನನ್ನ ಕೋರಿಕೆ, ಅರಣ್ಯ ಇಲಾಖೆ ಅಧಿಕಾರಿಗಳು ಸಬೂಬು ಹೇಳೋದು ಬೇಡ. ಆಮೇಲೆ ಅಟ್ಲೀಸ್ಟು ರೈತ ನಮ್ಗೆ ಇಷ್ಟೇ ಹೋಗಿದೆ ಅಂತ ಹೇಳಿ ಬರ್ಕೊಟ್ಟಂತ ಸಂದರ್ಭದಲ್ಲಿ ಅವರು ಇನ್ಸ್ಪೆಕ್ಷನ್ ಮಾಡ್ತಾರೆ. ಇನ್ಸ್ಪೆಕ್ಷನ್ ಮಾಡಿದಾಗ ವಾಸ್ತವಾಂಶವನ್ನ ಬರ್ಕೊಂಡು ಇನ್ಸ್ಪೆಕ್ಷನ್ ಮಾಡಿ ಅದಕ್ಕೆ ತಕ್ಕಂತೆ ಅನುದಾನವನ್ನ ರೆಡಿ ಮಾಡ್ಕೊಡ್ಬೇಕು, ಅವರು ಸ್ಯಾಂಕ್ಷನ್ ಮಾಡ್ಕೊಡ್ಬೇಕು. ನಾವು bengaluru ಕಳಿಸಿದೀವಿ, ಡೆಲ್ಲಿ ಕಳಿಸಿದೀವಿ, ಅಲ್ಲಿ ಕಳಿಸಿದೀವಿ ಅಂತ ಹೇಳ್ಬಿಟ್ಟು ಇವ್ರಿಗೆ ಪವರ್ಸ್ ಕೊಟ್ಟಿದ್ದಾರೆ. ಮೈಸೂರಲ್ಲಿ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಆಫೀಸ್ ಇದೆ, ಅವ್ರಿಗೆ ಪವರ್ಸ್ ಕೊಟ್ಟಿದ್ದಾರೆ. ಅಷ್ಟನ್ನ ಮಾಡ್ಕೊಟ್ರೆ ಸಾಕು ಹಿರಿಯ ಅಧಿಕಾರಿಗಳು. ಅದನ್ನ ಮಾಡ್ತಾ ಇಲ್ಲ, ಅದನ್ನ ಮಾಡ್ಕೊಡ್ಬೇಕು ಅಂತ ನಮ್ಮ ಒಂದು ಒತ್ತಡ. ಜೊತೆಗೆ ಆನೆಗಳು ನಮ್ಮ ಬೆಳೆಗಳು ಬೆಳೆದಿರ್ತಕ್ಕಂಥ ಪ್ರದೇಶಗಳಿಗೆ ಬರದೇ ರೀತಿ ನೋಡ್ಕೊಳ್ತಕ್ಕಂಥದ್ದು ಅವ್ರ ಕರ್ತವ್ಯ. 5 ಗಂಟೆ ಆಯ್ತು ಅಂತಂದ್ರೆ ಒಬ್ಬ ಆಫೀಸರ್ಸು ಫೀಲ್ಡಲ್ಲಿ ಇರಲ್ಲ. ಲೆಕ್ಕಾಚಾರವಾಗಿ 5 ಗಂಟೆ ಆದ್ಮೇಲೆ ಆನೆಗಳು ಬರೋದು ಒಳಗಡೆ. 5 ಗಂಟೆ ಆದ್ಮೇಲೆ ನೀವೇ ಇಲ್ಲ ಅಂತಂದ್ರೆ ಆನೆಗಳನ್ನ ಕಾಯ್ಕೊಳ್ತಕ್ಕಂಥ ಯಾರು ಇದ್ದಾರ ಅಲ್ಲಿ? ಎಲ್ಲ ಎದುರ್ಕೊಂಡು ರೈತರು ಮನೆಗಳಿಗೆ ಬಂದ್ಬಿಡ್ತಾರೆ. It is the duty of the forest department officials. ಅವರು ಆ ಕೆಲಸ ಮಾಡ್ತಾ ಇಲ್ಲ, ಅವ್ರು ಮಾಡಬೇಕು ಅನ್ನೋದು ನಮ್ಮ ಒಂದು ಒತ್ತಡ ಇದೆ. ಇದು ಒಂದೇದು ಸರ್. ಎರಡನೇದು ಈ ಮೈಕ್ರೋ ಫೈನಾನ್ಸ್.